ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ಇಂದು ನಮ್ಮ ಮನೆ ದೇವರಾದ ಶ್ರೀ ಹಟ್ಟಿಹೊಳಿ ವೀರಭದ್ರೇಶ್ವರ ದೇವರದ ರಥೋತ್ಸವದ್ದು ತೇರಿಂದು ಜಾತ್ರೆ ಇದು ವಿಡಿಯೋ ಇದು. ಹುಣ್ಣಿಮೆ ದಿನದ ಬೆಳಕಿನಲ್ಲಿ ತೇರು ಎಷ್ಟು ಚಂದ ಕಾಣತೈತಿ ನೋಡ್ರಿ. 2 ದಿವಸ ತೇರು ಇರ್ತೈತಿ ಇದು. ಹುಣ್ಣಿಮೆ ದಿನ 5 ಹೆಜ್ಜೆ ಎಳಿತಾರು, ಆಮೇಲೆ ಮಾರನೇ ದಿವಸ ಪೂರ ಎಳಿತಾರು. ಈ ರೀತಿ ತೇರಿನ ದಿವಸ ನಾವೆಲ್ಲರೂ ಅಡುಗೆ ಕಟ್ಕೊಂಡು ಹೋಗಿ ಅಲ್ಲಿ 5 ಮಂದಿ ಸಾಮ್ಗಳ್ನ ಉಣಿಸೋದು ನಮ್ಮ ಪದ್ಧತಿ ಇರ್ತೈತಿ. ಇದೆಲ್ಲ ವ್ಯೂ ಭಾಳ ಚಂದ ಅನ್ಸಾಕತ್ತಿತ್ತು. ಅದ್ರದ್ದು ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊನಿ. ಅಂದ್ರೆ ಅದು ಹೊಲದಲ್ಲಿ ಊರು ಹಟ್ಟಿಹೊಳಿಯಿಂದ ಊರು ಹೊರಗಡೆ ಐತಿ. ಹೊಲದ್ದೊಂದು ಸ್ವಲ್ಪ ವಿಡಿಯೋ ಮಾಡ್ಕೊನಿ. ನಾವು ಮುಂಜಾನೆ ಬೆಳಗ್ಗೆ ಲಗುನ ಎದ್ದ ಕಾಸ ಈ ರೀತಿ ಟ್ಯಾಕ್ಟ್ರ್ ಒಳಗೆ ಹೋಗಿದ್ದು. ಇದು ಹೊಳೆಗಂಗಮ್ಮನ ಗುಡಿ ನಮ್ಮ ಊರ ಹತ್ರ. ಆಮೇಲೆ ಸಂಜೆವರೆಗೆ ಇದ್ದು. ಇದು ಸಂಜೆದು ಒಂದು ವಿಡಿಯೋ, ಸೂರ್ಯಾಸ್ತ ಆಗುವುದು. ಇವಳು ಯೂಟ್ಯೂಬರ್ ನೀಲಾ ಲಾಗ್ಸ್ ಅಂತ ಕಾಸ ಇವಳು ಲಾಗ್ಗಳು ನೀವೆಲ್ಲ ನೋಡ್ತಾ ಇರ್ಬೋದು. ಇದು ನಾನು ಎಲ್ಲರೂ ಒಂದೊಂದು ಥರ ಅಡುಗೆ ಮಾಡ್ಕೊಂಡು ಹೋಗಿದ್ದು. ನಾನು ಸಜ್ಕದ ಹೋಳಿಗೆದು, ಆಮೇಲೆ ಹಾಲ, ಮೊಸರ, ಆಮೇಲೆ ಮಜ್ಜಿಗೆ ಮತ್ತು ಎಲ್ಲ ಅದನ್ನು ರೆಡಿ ಮಾಡಿ ಇಟ್ಕೊಂಡಿನಿ. ಈ ರೀತಿ ಎಲ್ಲರೂ ಒಂದೊಂದು ಥರ ಅಡುಗೆ ಮಾಡ್ಕೊಂಡು ಕಸ ಟ್ಯಾಕ್ಟ್ರ್ ಒಳಗೆ ಒಂದಷ್ಟು ಮಂದಿ ಹೋದು, ಒಂದಷ್ಟು ಮಂದಿ ಕಾರ್ ಒಳಗೆ ಹೋದರು. ಅಂದ್ರೆ ಅವ್ರಿಗೆ ಒಂದು ಸ್ವಲ್ಪ ಟ್ಯಾಕ್ಟ್ರ್ ಹತ್ತಾಕ ಬರದೇ ಇದ್ದರು ನಮ್ಮ ಅತ್ತಿದು ಅವರೆಲ್ಲರೂ ಕಾರ್ ಗಾಡಿ ಒಳಗೆ ಬಂದರು. ಈ ರೀತಿ ಟ್ಯಾಕ್ಟ್ರ್ ಒಳಗೆ ಜಾತ್ರೆಗೆ ಹೋಗೋದಂದ್ರೆ ಮಜಾನ ಬೇರೆ. ಎಲ್ಲರೂ ಹೆಣ್ಣು ಮಕ್ಕಳು ಜಾತ್ರೆ ಬಂದಿದ್ದರು. ಅದು ಹಟ್ಟಿಹೊಳಿ ಜಾತ್ರೆನವರು ಸಮೀಪ ಇರೋದ್ರಿಂದ ಎಲ್ಲರೂ ಹಟ್ಟಿಹೊಳಿ ಜಾತ್ರೆ ಮಾಡ್ಕೊಂಡು ಹೋಗುಂತ್ರಿ ನಾನು ಎಲ್ಲರೂ ಉಳಿದಿದ್ದು. ಇಲ್ಲಿಂದ ಟ್ಯಾಕ್ಟ್ರನ್ಯಾಗ ಹೋಗಿ ಕಾಸ ಅಲ್ಲೇ ಹಣ್ಣು, ಕಾಯಿ, ಮಾಲಿ ಎಲ್ಲ ತೊಗೊಂಡು ದೇವರಿಗೆ ಹೋದ್ವಿ ನಾವು. ಅಂದರೆ ಎಂಟ್ರೆನ್ಸ್ಗೆ ಈ ರೀತಿ ಎಲ್ಲ ಹಣ್ಣು ಕಾಯಿ ಎಲ್ಲ ಇರ್ತಾವೆ. ಯಾವುದೇ ದೇವಸ್ಥಾನಗಳಿಗಾಗಲಿ ಹಣ್ಣು ಕಾಯಿ ಒಯ್ದೇ ಒಯ್ತೀವಿ. ಈ ರೀತಿ ಎಲ್ಲ ತೊಗೊಂಡು ಕಾಸ ಹೋದ್ವು. ಅಲ್ಲಿ ಒಂದು ಸ್ವಲ್ಪ ನಾನೆಲ್ಲ ವಿಡಿಯೋಗಳು ಮಾಡ್ಕೊಂಡು, ಚುನ್ಮರಿ, ಬೆಂಡ, ಬೆತ್ತಾಸ ಎಲ್ಲ ಅಂಗಡಿಗಳು ಇರ್ತಾವಲ್ಲ, ಅದೊಂಥರ ಚಂದ ಅನ್ಸಾಕತ್ತಿತ್ತು. ಇವಳು ಆ ಹುಡುಗಿ ಹಾಯ್ ಮಾಡಾಕತ್ಲು, ನಾವು ವಿಡಿಯೋ ಮಾಡೋಣ, ಅದೊಂಥರ ಖುಷಿ ಆಯಿತು. ಅಲ್ಲಿಂದ ನಾವೆಲ್ಲ ಹಣ್ಣು ಕಾಯಿ ತೊಗೊಂಡು ಒಳಗೆ ದೇವ್ರಿಗೆ ಹೋಗಿ ಕಾಸ ಮಾಡಿದ್ವು. ಈ ಸಲ ಅಂತೂ ದೇವ್ರ ಗುಡಿ ಭಾಳ ಚಂದ ಮಾಡಿದಾರು. ಎಲ್ಲ ಇಂಪ್ರೂವ್ಮೆಂಟ್ ಆಗಾಕತ್ತೈತಿ. ಎಲ್ಲ ಈ ಸುತ್ತು ಕಡೆ ಮೊದಲು ನಡಕಿಂದ ವೀರಭದ್ರ ಗುಡಿ ಅಷ್ಟೇ ಇತ್ತು, ಇವಾಗ ಮಾತ್ರ ಭಾಳ ಚಂದ ಮಾಡತ್ತಾರು. ಅಲ್ಲಿ ಎಲ್ಲ ದೇವರಿಗೆ ಹಣ್ಣು ಕಾಯಿ ಮಾಡ್ಕೊಂಡು ಕಾಸ ನಾವು ಎಲ್ಲರೂ ಕಾಯಿ ಹೊಡ್ಕೊಂಡು ಕಾಸ ನಾವು ಒಳಗೆ ದೇವ್ರಿಗೆ ತೊಗೊಂಡು ಬಂದು ಅದನ್ನೆಲ್ಲ ನೈವೇದ್ಯ ಮಾಡ್ಕೊಂಡು ದೇವ್ರನ್ನ ಆಶೀರ್ವಾದ ತೊಗೊಂಡು ಈ ರೀತಿ ನಮಗೆಲ್ಲರಿಗೂ ಅಲ್ಲಿ ಹಣ್ಣು ಕಾಯಿ ದೇವ್ರ ದರ್ಶನ ಮಾಡ್ಕೊಂಡು ಕಾಸ ಅಲ್ಲೇ ಒಂದು ಸ್ವಲ್ಪ ಎಲ್ಲ ಗುಡಿದೆಲ್ಲ ವಿಡಿಯೋ ಮಾಡ್ಕೊಂಡು ನಾನು. ಅಂದ್ರೆ ಅಲ್ಲೇ ತೊಟ್ಲ ತೂಕಾನ್ ತೂಕ ಕಾಯಿ ಕೊಡೋದು ಎಲ್ಲ ಮಾಡ್ತಿರ್ತಾರು. ಈ ರೀತಿ ಒಂದು ಸ್ವಲ್ಪ ನಿಮ್ಗೆ ಗುಡಿ ತೋರಿಸೋ ಸಂಬಂಧ ವಿಡಿಯೋ ಮಾಡ್ಕೊಂಡು. ಹೀಗೆಲ್ಲ ನಮ್ಮ ಗುಡಿ ಭಾಳ ಇಂಪ್ರೂವ್ ಆಗೈತಿ. ವರ್ಷಕ್ಕೆ ವರ್ಷಕ್ಕೆ ಭಾಳ ಚಂದ ಆಗಾಕತ್ತೈತಿ. ಆಲ್ಮೋಸ್ಟ್ ದಾಸ್ತಿಗೊಪ್ಪ ಗೌಡ್ರ ಮನೆದೆಲ್ಲ ಮನೆ ದೇವ್ರು ಇದೇ ಇರೋದ್ರಿಂದ ಎಲ್ಲರೂ ಬಂದಿದ್ದು. ಅಲ್ಲಿ ಒಂದು ಸ್ವಲ್ಪ ಸಿಕ್ಕಾರ್ ಸಿಕ್ಕಾರ್ದು ವಿಡಿಯೋ ಮಾಡ್ಕೊಂಡು.
Like, share, subscribe.
ದೇವ್ರಿಗೆ ಹೋಗಿ ಬರುವಾಗ ತೇರಂತ ನಿಂತ ಒಂದಷ್ಟು ಮಂದಿ ಫೋಟೋ ತಗೊಂಡು ಒಂದಷ್ಟು ಮಂದಿ ಹಿಂದೆ ಉಳಿದಿದ್ರು. ನಾವು ಸ್ವಾಮಿಗಳ್ನ ಪಾದ ಪೂಜೆ ಮಾಡ್ಕೊಂಡು ಸ್ವಾಮಿಗಳಿಗೆ ಉಣಿಸ್ಬೇಕನ್ನೋ ಸಂಬಂಧ ಲಘು ಲಘು ಬರುವಾಗ ಐದು ಮಂದಿ ಸ್ವಾಮಿಗಳ್ನ ಕರ್ಕೊಂಡು ಬಂದು ಅವ್ರ ಪಾದ ಪೂಜೆ ಮಾಡಿ ಅವರಿಗೆ ಐದು ಮಂದಿಗೆ ಉಣ್ಸೋದು ಪದ್ಧತಿ ಐತಿ ನಮ್ಮದು.
ಗಣಪನಿಗೆ ವರಸಿದ್ಧಿ ವಿನಾಯಕ ಅಭಯಪ್ರದಾಯಕ, ವರಸಿದ್ಧಿ ವಿನಾಯಕ ಅಭಯಪ್ರದಾಯಕ, ಗಾಂಗೇಯ ವರದ ಮುಖನಿಗೆ ಬೆಳಗುವೆನ ಮಂಗಳಾರತಿ, ಬೆಳಗುವೆನ ಮಂಗಳ.
ಮಂಗಳಾರತಿ ಅಂದ ಪಾದ ಪೂಜೆ ಮಾಡ್ಕೊಂಡು ಅವ್ರಿಗೆ ನಾವೆಲ್ಲ ನೈವೇದ್ಯ ಮಡಿಯಿಂದ ಮಾಡ್ಕೊಂಡು ಹೋಗಿರ್ತೇವೆ. ವೀರಭದ್ರೇಶ್ವರಿಗೆ ಮಡಿ ಅಂದ್ರೆ ಮಡಿಯಿಂದನ ಮಾಡ್ಕೊಂಡು ಹೋಗಬೇಕು. ಅದಕ್ಕೆಲ್ಲರೂ ಮಡಿಯಿಂದ ಮಾಡ್ಕೊಂಡು ಹೋಗಿದ್ದೆ. ಮೊದಲು ಸ್ವಾಮಿಗಳಿಗೆ ಉಣಿಸ್ ಕಾಸ ಈ ರೀತಿ ಅಡುಗೆ ಎಲ್ಲರೂ ಒಂದೊಂದು ಥರ ಮಾಡ್ಕೊಂಡಿದ್ದು ಅನ್ನೋಣ ಭಾಳ ಅಡುಗೆ ಇತ್ತು. ಎಲ್ಲರೂ ಒಂಥರ ಅದೊಂಥರ ಖುಷಿ, ದೇವರ ಸ್ಥಾನಕ್ಕೆ ಹೋಗೋದು ಮತ್ತು ಅಡುಗೆ ಕಟ್ಕೊಂಡು ಹೋಗಿ ಒಂದು ದಿವ್ಸ ಹೊರಗಡೆ ಎಲ್ಲ ಉಣ್ತೇವಲ್ಲ, ಅದ್ರ ಖುಷಿನ ಬೇರೆ. ಈ ರೀತಿ ನಾವೆಲ್ಲರೂ ನೆಗೇನು ಮಕ್ಕಳು ಒಂದು ಟ್ಯಾಕ್ಟ್ರು, ಆಮೇಲೆ ಒಂದು ಕಾರ್ ಗಾಡಿ, ಒಂದು ಸ್ಕಾರ್ಪಿಯೋ ಎಲ್ಲರೂ ಕೂಡಿ ಹೋಗಿದ್ದು. ಮೊದಲು ಗಂಡು ಮಕ್ಕಳನ್ನೆಲ್ಲರನ್ನೂ ಮಕ್ಕಳು ಮತ್ತು ಮೈದ್ನ ಬಾವರು ಎಲ್ಲರೂ ಕುಂತ ಊಟ ಮಾಡ್ರು. ಅವರಿಗೆಲ್ಲ ಊಟಕ್ಕೆ ನೀಡಿ ಕಾಸ ಆಮೇಲೆ ಹೆಣ್ಣು ಹುಡುಗರ್ನ ಆಮೇಲೆ ಅವ್ರನ್ನೆಲ್ಲ ಒಂದು ಪಂಕ್ತಿ ಕುಂಡ್ರಿಸಿದ್ವು. ಇಲ್ಲಂದ್ರು ಮೊದಲು ಭಾಳ ಮಂದಿ ಬರ್ತಿದ್ರು, ಇವಾಗ ಒಂದು ಸ್ವಲ್ಪ ಕಡಿಮೆ ಆಗಿದಾರು. ಈಗೆಲ್ಲರೂ ಬೇರೆ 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 ಕುಂಡಿರ್ತಾರ, ಸ್ವಲ್ಪ ಕಡಿಮೆ ಆಗೈತಿ. ಈ ರೀತಿ ಪ್ರತಿ ವರ್ಷವೂ ಹೋಗ್ತೇವೆ ನಾವು. ಈ ಕೊರೋನಾ ಬಂದಾಗಿಂದ ನಡಕ್ಕೆ ಒಂದು 2 ವರ್ಷ ಹೋಗಿರ್ಕಿಲ್ಲ ಅಷ್ಟು. ಪ್ರತಿ ವರ್ಷ ಹಿಂಗೆ ಹೋಗಿ ಅಡುಗೆ ಕಟ್ಕೊಂಡು ಹೋಗಿ ಎಲ್ಲರೂ ಊಟ ಮಾಡಿ ಕಾಸ ಎಂಜಾಯ್ ಮಾಡಿ ಬರ್ತೇವೆ. ಲಾಸ್ಟಿಗೆ ನಾವೆಲ್ಲರೂ ಊಟಕ್ಕೆ ನೀಡಿದವರು ಇವರು ಗಿರ್ಜಾ, ಸುಧಾಕ್ಕ, ಆಮೇಲೆ ಸವಿತಾಕ್ಕ, ನಾವೆಲ್ಲರೂ ಲಾಸ್ಟಿಗೆ 3-4 ಮಂದಿ ಉಳಿದಿದ್ದು. ಅವರೆಲ್ಲ ನಾವು ಆಮೇಲೆ ಊಟ ಮಾಡಿದ್ದು. ಹಿಂಗೆ ಈ ರೀತಿ ನಾವು ಎಲ್ಲ ಒಂದು ಫಂಕ್ಷನ್ಗೆ ಹೋಗಲಿ, ಎಲ್ಲ ಒಂದು ಉಡಿ ತುಂಬೋದೇ ಇರಲಿ, ಏನೇ ಇರಲಿ, ನನ್ನ ಎಲ್ಲ ವಿಡಿಯೋಗಳಿಗೆ ನೀವು ಆಲ್ಮೋಸ್ಟ್ ನೋಡೇ ಇರ್ತೀರಿ. ನಾವು ಎಲ್ಲರೂ ಕೂಡೇ ಇರ್ತೇವೆ. ಊಟ ಆದಿಂದ ತೇರು ಎಳೆಯೋ ಕಾರ್ಯಕ್ರಮ ಚಾಲು ಆಯಿತು. ಅಂದ್ರೆ ನಾವು ತೇರು ಸಂಜೆ 4-5 ಗಂಟೆದಿಂದ ತೇರು ಎಳಿತಾರಲ್ಲೇ. ಈ ರೀತಿ ತೇರಿನ ರಥೋತ್ಸವ ಆಗಾಕೈತು. ಆಮೇಲೆ ತೇರು ಎಳೆದಿಂದ ನಾವೆಲ್ಲರೂ ಮನೆಗೆ ಬಂದು ಇದೊಂಥರ ಭಾಳ ಖುಷಿ ಆಯಿತು, ಎಂಜಾಯ್ ಮಾಡಿದ್ದು.
ಅಲ್ಲೇ ಒಂದು ಸ್ವಲ್ಪ ಫೋಟೋಗಳು ಕುಂತಿದ್ದು ನಾನು ಎಲ್ಲಾರ್ದು ಒಂದು ಸ್ವಲ್ಪ ವೀಡಿಯೋಗಳು ನಾನು ಮಾಡಿದ್ನಿ. ನನ್ನೆಲ್ಲ ವಿಡಿಯೋಗಳು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಸಂಜೆ ಮಾಡಿ ಬರುವಾಗಂತೂ ಟ್ಯಾಕ್ಟ್ರ್ ಒಳಗೆ ಮತ್ತು ಸೂರ್ಯಾಸ್ತ ಆಗತ್ತಿತ್ತು, ಅದ್ರದ್ದು ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಭಾಳ ಖುಷಿ ಆಯಿತು, ಭಾಳ ಎಂಜಾಯ್ ಮಾಡಿದ್ದು. ನಿಮ್ಮೆಲ್ಲರ ಸಪೋರ್ಟ್ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ. ಫಸ್ಟ್ ಟೈಮ್ ನೋಡೋರಂತೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.